ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ನಿಮ್ಗೆ ಹೊಲಿಗೆ ಹೊಲಿಯಾಕಂದ್ರೆ ಎಷ್ಟೇ ಬಟ್ಟೆ ಬಂದ್ರೂ ಹೊಲಿಲಕ್ಕ ಬೇಸರ ಆದ್ರೆ ಅಥವಾ ವ್ಯಾಪಾರ ವೃದ್ಧಿ ಆಗಲಿಲ್ಲ ಅಂತಂದ್ರೆ ಅದಕ್ಕೆಲ್ಲ ಏನು ಮನೆಯಲ್ಲೇ ಚಿಕ್ಕದಾಗಿರುವಂಥ ಪರಿಹಾರ ಮಾಡ್ಕೋಬೇಕಂತ ಹೇಳಿ ಹೇಳ್ತೇನೆ. ನಾನು ನಾನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಏನೆಲ್ಲ ಅನುಸರಿಸ್ತೀನಿ ಅಂತ ಅದನ್ನು ನಿಮಗೆ ತೋರಿಸ್ತೀನಿ. ನೀವು ಇದೇ ರೀತಿ ಫಾಲೋ ಮಾಡಿರಿ, ನಿಮ್ಮ ವ್ಯಾಪಾರ ಅಭಿವೃದ್ಧಿ ಖಂಡಿತ ಆಗುತ್ತಾ ಫ್ರೆಂಡ್ಸ. ಮತ್ತು ಇನ್ನೊಂದು ಏನಂದ್ರೆ ನಿಮಗೆ ಹೊಲಿಲಕ್ಕ ಬೇಸರ ಆಯಿತು, ಬೇಜಾರ ದೃಷ್ಟಿಯಾಗಿತ್ತು ಅಂದ್ರೆ ಏನೇ ಪ್ರಾಬ್ಲಮ್ ಇದ್ರೂ ಈ ರೀತಿ ನೀವು ಮಾಡೋದ್ರಿಂದ ದೂರ ಆಗ್ತದೆ. ಇದು ಫಸ್ಟಿಗೆ ನೋಡಿರಿ, ಇಲ್ಲಿ ನೀವು ಈ ರೀತಿ ಮನೆ ಬಾಗಿಲಿಗೆ ಬರೋ ಒಳಗೆ ಬರೋ ಹೊತ್ನ್ಯಾಗ ಅಂದ್ರೆ ನೀವೇನು ಒಳಗೆ ಬರೋ ಹೊತ್ನ್ಯಾಗ ಮೇನ್ ಡೋರಿಗೆ ಈ ರೀತಿ ಒಂದು ನಿಂಬೆಕಾಯಿ ಕಟ್ರಿ. ಅಲ್ಲಿ ಬರೋ ಹೊತ್ನ್ಯಾಗ ನಿಂಬೆಕಾಯಿ, ಮೆಣ್ಸಿನ್ಕಾಯಿ, ಕ್ಯಾರ ಅಂತ ಕರಿದಾರೊಳಗೆ ರೆಡಿನೇ ಸಿಗ್ತಾವೆ. ನಿಮಗೆ ಮನ್ಯಾಗ ಮಾಡ್ಕೊಳಕ್ಕೆ ಟೈಮ್ ಸಿಗಲಿಲ್ಲ ಅಂದ್ರೆ ಹತ್ತು ರೂಪಾಯಿ ಕೊಟ್ರಾಯ್ತು, ಈ ರೀತಿ ಒಂದು ಸಿಗ್ತದೆ. ಇಲ್ಲರಿ ನಮಗೆ ಟೈಮ್ ಐತಿ ಅಂತಂದ್ರೆ ನೀವು ಮನೆಯೊಳಗೆ ಮಾಡ್ಬೋದು. ಐದು ಮೆಣ್ಸಿನ್ಕಾಯಿ, ನಿಂಬೆಕಾಯಿ ಮತ್ತು ಕ್ಯಾರ ಕ್ಯಾರ ಅಂತ ಸಿಗ್ತಾವೆ. ಅವು ಅಷ್ಟು ತಂದು ನೀವು ಪೋಣಿಸಿ ಮನೆ ಮೇನ್ ಡೋರಿಗೆ ಕಟ್ಬೇಕಂದ್ರೆ ನಾವು ಒಳಗೆ ಬರ್ತೀವಲ್ಲ ಅಲ್ಲಿ ಕಟ್ಟಬೇಕಾಗ್ತದೆ. ಮತ್ತು ಇನ್ನೊಂದು drushti ಸಂಬಂಧ ಅಂಥೇಳಿ ಬಿಳಿ ಸಾಸಿವೆ ಅಂತ ಸಿಗ್ತಾವೆ. ನೀವು ಗ್ರಂಥಿಕೆ ಅಂಗಡಿ ಅಂತ ಸಿಗ್ತಾವೆ ನೋಡಿರಿ, ಇರ್ತಾವೆ ನೋಡಿರಿ, ಅಲ್ಲಿ ನೀವು ಕೇಳಬೇಕಾಗ್ತದೆ. ಅದ್ರೊಳಗೆ ನಿಮ್ಗೆ ಬಿಳಿ ಸಾಸಿವೆ ಅಂತ ಹೇಳಿದ್ರೆ ಖಂಡಿತ ಸಿಗ್ತಾವೆ, ಕೊಡ್ತಾರೆ ಅವರು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟರದ್ದು ಕೊಟ್ಟಿರ್ತಾರೆ. ಈ ರೀತಿ ಅಮಾಸೆ ಹುಣ್ಣಿಮೆಗೊಮ್ಮೆ ಹಾಕಿದ್ರು ನಡೀತದೆ. ಇಲ್ಲ ನೀವು ವಾರ ವಾರ ಹಾಕ್ತೀನಿ, ಸೊ ಮಂಗಳವಾರ ಶುಕ್ರವಾರ ಈ ರೀತಿ ಹಾಕ್ತೀನಿ ಅಂದ್ರೂ ನಡೀತದೆ, ಡೈಲಿ ಹಾಕ್ತೀನಿ ಅಂದ್ರೂ ನಡೀತದೆ. ನಾನು ಅಮಾಸೆ ಹುಣ್ಣಿಮೆಗೆ ಅಷ್ಟೇ ಹಾಕ್ತೀನಿ ಫ್ರೆಂಡ್ಸ. ಮತ್ತು ಇದು ಏನದ lavancha beru ಅಂತೇಳಿ, ಇದು ಉದ್ಯೋಗ ಸಂಬಂಧ ಭಾಳ ಒಳ್ಳೆಯದು ಫ್ರೆಂಡ್ಸ್. ಇದು ಏನಂತಂದ್ರೆ ಉದ್ಯೋಗ ಅಭಿವೃದ್ಧಿ ಆಗ್ಲಿಕ್ಕೆ ಮತ್ತು ಏನೇ ಪ್ರಾಬ್ಲಮ್ಸ್ ಅದ್ರೊಳಗೆ ಇದ್ರೂ ಇದು ತೆಗೆದು ಹಾಕ್ತತಿ. ಉದ್ಯೋಗ ಅಭಿವೃದ್ಧಿ ಖಂಡಿತ ಆಗ್ತದೆ ಫ್ರೆಂಡ್ಸ್. ಯಾಕಂದ್ರೆ ಇದು lavancha beru ಅಂಥೇಳಿ ಉದ್ಯೋಗ ಸಂಬಂಧನೇ ಇದ್ದಿದ್ದು. ನಾನು ಇದನ್ನು ಪ್ರತಿ ಅಮಾವಾಸ್ಯೆಗೆ ತಪ್ಪಲಾರ್ದೆ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ತರಿಸಿರ್ತೀನಿ. ಈ ರೀತಿ ಇರ್ತದೆ ನೋಡ್ರಿ ಅದು lavancha beru ಅಂತ ಈ ರೀತಿ ಇರ್ತೈತಿ. ಮತ್ತು ಇಲ್ಲಿ ಏನದ ನಾನು ಇದ್ರೊಳಗೆ ಏನು ಇಟ್ಟೀನಿ ಅಂತಂದ್ರೆ ಕರ್ಪೂರ ಮತ್ತು ಲವಂಗ ಸುಟ್ಟೀನಿ ಇಲ್ಲಿ ಪಣತಿ ಒಳಗೆ. ಅದು ಮನೆಯೊಳಗೆ ಏನೇ ಕಲಹಗಳಿದ್ರೂ ದೂರ ಆಗ್ತದೆ. ಕರ್ಪೂರ ಮತ್ತು ಲವಂಗ ಸುಟ್ಟೀನಿ. ಆ ಪ್ರತಿ ಅಮಾವಾಸ್ಯೆಗೂ ನಾನು ಇವೆಲ್ಲ ತಪ್ಪಲಾರ್ದೆ ಮಾಡ್ತೀನಿ. ಆದ್ರೆ ಇಷ್ಟು ದಿನ ಶೇರ್ ಮಾಡಿದ್ದಿಲ್ಲ, ಇವತ್ತು ನನಗೆ ಯಾಕೋ ಶೇರ್ ಮಾಡಬೇಕು, ನಿಮಗೂ ಕೂಡ ಒಳ್ಳೇದಾಗಲಿ ಅಂಥೇಳಿ ನಾನು ಇದನ್ನೆಲ್ಲನೂ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ವ್ಯಾಪಾರ ಅಭಿವೃದ್ಧಿಗೋಸ್ಕರ ಮನೆಯಲ್ಲಿ ಈ ರೀತಿ navilu gari ಇರಬೇಕು ಫ್ರೆಂಡ್ಸ್. ಅದು ಒಂದೇ ಇರಬಾರ್ದು, ಎರಡು ಇರಬೇಕು. ನೀವು ಪ್ರತಿಯೊಂದು ವಿಡಿಯೋದಾಗೂ ನೋಡ್ತಿರ್ಬೇಕು ನೀವು ಈ ರೀತಿ navilu gari ಇರೋದು. ಮನೆಯೊಳಗೆ ಲ navilu gari ಅಂತೂ ಎರಡು ಇರಬೇಕು. ಆಮೇಲೆ ಇದು ನೋಡಿರಿ, ಈ ರೀತಿ ನಾವು ಫಸ್ಟಿಗೆ ಇದ್ದಿಲೇ ಕಿಚ್ಚು ಮಾಡಬೇಕು. ಮಾಡಿ ಮನೆಗೆ ಸಾಸ್ವಿಲೆ ಅಂದರೆ ಬಿಳಿ ಸಾಸ್ವೆ ಇರ್ತಾವಲ್ಲ ಅದರಲ್ಲೇ ನಿವಾಳಿಸಿ ಅದ್ರೊಳಗೆ ಹಾಕಿಬಿಡ್ಬೇಕು. ಕಿಚ್ಚಿರ್ತೈತಲ್ಲ ಅದ್ರೊಳಗೆ ಹಾಕಿಬಿಡ್ಬೇಕು. ಇದು ಅಂತೂ ನೀವು ತಪ್ಪಲಾರ್ದೆ ಮಾಡಿರಿ ಫ್ರೆಂಡ್ಸ. ಹುಣ್ಣಿಮೆಗೆ ಅಮಾಸಿಗೆ. ಮತ್ತು ಇನ್ನೊಂದೇನೆಂದ್ರೆ ಯಾವಾಗ ಇದು ನಿಂಬೆಕಾಯಿ ಇದೆಲ್ಲ ಮತ್ತು ಮೆಣ್ಸಿನ್ಕಾಯಿ ಇದೆಲ್ಲ ಒಣಗ್ತಾವಲ್ಲ ಅಥವಾ ಕೊಳಿತಾವಲ್ಲ ಅದನ್ನು ತಕ್ಷಣವೇ ಚೇಂಜ್ ಮಾಡಿಬಿಡ್ರಿ, ಅದನ್ನು ಇಡಾಕೆ ಹೋಗ್ಬೇಡ್ರಿ, ಅದು ರಿವರ್ಸ್ ಬರ್ತದೆ ಅಂತ ಹೇಳ್ತಾರೆ. ನಾನಂತೂ ಪ್ರತಿ ಅಮಾಸೆಗೆ ಮತ್ತು ಹುಣ್ಣಿಮೆಗೆ ಚೇಂಜ್ ಮಾಡ್ತಾನೆ ಇರ್ತೀನಿ ಅದು ನಿಂಬೆಕಾಯಿನ. ಮತ್ತು ಇದು ಏನದ ಒಂದು ರೂಪಾಯಿ ಕಾಯಿನನ್ನು ನಾನು ಪೂಜೆ ಮಾಡಿ ಇಲ್ಲಿ ನಾನು ಮೇನ್ ಹೊಲಿತೀನಲ್ಲ ಅದಕ್ಕೆ ನಾನು ಕಟ್ಟೀನಿ. ಇದು ತುಂಬ ದಿವಸ ಆಯಿತು ಫ್ರೆಂಡ್ಸ್ ಕಟ್ಟಿ.
ಒಂದು ರೂಪಾಯಿ ಕಾಯಿನ್ ಸಿಕ್ಕಿತ್ತಿದು. ಇದು ಯಾರೋ ಕೊಟ್ಟುದಲ್ಲ, ಮನ್ಯಾನು ಅಲ್ಲ, ಸಿಕ್ಕಿತ್ತು. ಸಿಕ್ಕಿದ್ದು ಅದನ್ನು ನಾನು ತೊಳೆದು ಈ ರೀತಿ ಪೂಜೆ ಮಾಡಿ ಅದನ್ನು ಹಳದಿ ಅರ್ಬಿ ಒಳಗೆ ಇದಕ್ಕೆ ಕಟ್ಟಿ ನಾನು ಕಿಟಕಿಗೆ. ಇದರಿಂದ ನಮ್ಗೆ ತುಂಬಾ ಪಾಸಿಟಿವ್ನೆಸ್ಸನ್ನು ಮತ್ತು ನನಗೆ ಒಳ್ಳೇದಾಗೈತಿ ಫ್ರೆಂಡ್ಸ. ನಿಮಗೆ ಗೊತ್ತಿರ್ಬೋದು ನಾನು ಯಾವ ಸ್ಟೇಜ್ ಒಳಗೆ ಆನ್ಲೈನ್ ಕ್ಲಾಸ್ ಒಳಗಿದ್ದೆ, ಈಗ ಯಾವ ಸ್ಟೇಜ್ ಒಳಗೆ ಅದೀನಿ ಅಂಥೇಳಿ. ನಿಮ್ಗೆ ಇದೇ ರೀತಿ ಇನ್ನಷ್ಟು ಹೆಚ್ಚು ಹೆಚ್ಚು ಮಾಹಿತಿ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಎಷ್ಟು ಗೊತ್ತಿರ್ತೈತಲ್ಲ ಅದ್ರ ಬಗ್ಗೆ ನಾನು ಆದಷ್ಟು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ನಾನು ವ್ಯಾಪಾರ, ಉದ್ಯೋಗ ಮತ್ತು ದೃಷ್ಟಿ ಸಂಬಂಧದ ಅವೆಲ್ಲ ಯೂಸ್ ಮಾಡ್ತೀನಿ. ಇನ್ನೂ ಕೂಡ ಹಲವಾರು ಟಿಪ್ಸ್ ಅದಾವು. ನಿಮ್ಗೆ ಯಾವ ರೀತಿ ಬೇಕಲ್ಲ ಅದನ್ನು ನಾನು ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನನಗೆ ಬಂದಿತ್ತು ಅದ್ರ ಹೇಳ್ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ತಪ್ಪು ತಪ್ಪು ಮಾಹಿತಿ ಮಾತ್ರ ಕೊಡೋಂಗಿಲ್ಲ. ನನಗೆ ಎಷ್ಟು ಗೊತ್ತು ಅಷ್ಟು ಮಾಹಿತಿ ನಾನು ಹೇಳ್ಕೊಡ್ತೀನಿ. ಯಾಕಂದ್ರೆ ಮೊದಲು ತುಂಬ ವ್ಯಾಪಾರದೊಳಗೆ ದೃಷ್ಟಿಯಾಗಿ ತೊಂದರೆ ಆಗ್ತಿತ್ತು, ಈಗ ಇವೆಲ್ಲ ಸಾಲ್ವ್ ಆಗ್ಯಾವ ಈ ರೀತಿ ಮಾಡೋದ್ರಿಂದ. ಅದಕ್ಕೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ಯಾರಿಗೆಲ್ಲ ಇವಿಷ್ಟ ಈ ವಿಡಿಯೋ ಇಷ್ಟ ಆಗ್ಯದ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಮ್ಮ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.